ಬಿಟ್ಟರೆ ಬೇರೆಯವರು ಕಾಣಿಸ್ತಾರೆ, ಕಣ್ಣು ಮುಚ್ಚಿದ್ರೆ ನಿಮಗೆ ನೀವು ಕಾಣಿಸೋಕೆ ಶುರುವಾಗ್ತೀರಿ. ಕಣ್ಮುಚ್ಚಿ, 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 ನಿಶ್ಶಬ್ದವಾಗಿರಿ. ನಿಮ್ಮ ಉಸಿರಿನ ಮೇಲೆ ನಿಗಾ ವಹಿಸಿ, ನಿಮ್ಮ ಉಸಿರಿನ ಮೇಲೆ ನಿಗಾ ವಹಿಸಿ. ನಾನು ಹೇಗೆ ಉಸಿರಾಡ್ತಾ ಇದ್ದೀನಿ, ಹೊರಗಡೆ ಹೇಗೆ ಬಿಡ್ತಾ ಇದ್ದೀನಿ, ಹೇಗೆ ನಾನು ಪಡಿತಾ ಇದ್ದೀನಿ ಉಸಿರನ್ನ ಅಂತ ಗಮನಿಸಿ, ಗಮನಿಸಿ, ಗಮನಿಸ್ತಾ ಹೋಗಿ, ಗಮನಿಸ್ತಾ ಹೋಗಿ. ಕಣ್ಣು ಬಿಟ್ಟು ನೋಡಬೇಡಿ. ಲೀಲಾಜಾಲವಾಗಿ ಎಲ್ಲ ಆತಂಕಗಳನ್ನು ಬಿಟ್ಟು ಒಂದು 10 ನಿಮಿಷ ನಿರ್ಲಿಪ್ತವಾಗಿ ಕುಳಿತುಕೊಳ್ಳಿ. ನಾವು ಮಾಡುವ ಬುದ್ಧವಂದನೆ, ಧಮ್ಮವಂದನೆ, ಸಂಘವಂದನೆಯನ್ನು ಕೇಳಿ, ಸಾಧ್ಯವಾದರೆ ನಮ್ಮ ಜೊತೆ ನೀವೆಲ್ಲರೂ ಕೂಡ ದನಿಗೂಡಿಸಿ, ಸಾಧ್ಯ ಆಗದಿದ್ದರೆ ಮನಪೂರ್ವಕವಾಗಿ ಆಲಿಸಿ ಅಂತ ಕೇಳ್ತಾ ನಾವು ಬುದ್ಧವಂದನೆ, ಧಮ್ಮವಂದನೆ ಮತ್ತು ಸಂಘವಂದನೆಯನ್ನು ಸಂಗೀತದ ಜೊತೆ ನಿಮಗೆ ಸಾದರಪಡಿಸ್ತಾ ಇದ್ದೀವಿ. ಇದು ಮೆಡಿಟೇಷನೂ ಹೌದು, ಬುದ್ಧನಿಗೆ ನಿವೇದನೆಯೂ ಹೌದು. ಹಾಗಾಗಿ ಎಲ್ಲರೂ ಕೂಡ ಮೌನವನ್ನು ಆವರಿಸಿಕೊಳ್ಳಿ, ಮೌನವನ್ನು ತಳೆಯಿರಿ, ಮೌನವನ್ನು ತಳೆಯಿರಿ.
Check, hello check. Volume, wire ಮೈಕೆಲ್ಲ ಸ್ವಲ್ಪ ವಾಲ್ಯೂಮ್ ರೈಸ್ ಮಾಡಿ. ಓಕೆ.
ಕಣ್ಣು ಬಿಡಬೇಡಿ ಯಾವ ಕಾರಣಕ್ಕೂ. ನೀವೆಲ್ಲಿರ್ತೀರಿ ಅಲ್ಲೇ ಇರ್ತೀರಿ, ಎಲ್ಲೂ ಹೋಗಲ್ಲ ನೀವು. ಕಣ್ಣು ಬಿಡಬೇಡಿ. ಒಂದೆರಡು ನಿಮಿಷ ದೀರ್ಘವಾಗಿ ಎಲ್ಲರೂ ಉಸಿರಾಡಿ. 2 ನಿಮಿಷ ನಿರಾತಂಕವಾಗಿ ದೀರ್ಘವಾಗಿ 2 ನಿಮಿಷ ಉಸಿರಾಡಿದ್ರೆ ಉಳಿದ ಬಳಿದ ಒತ್ತಡಗಳು ಕೂಡ ಮನಸ್ಸಿಂದ ದೂರ ಆಗ್ತವೆ. ಆಗ ಉಸಿರು ಒಂದು ಹದಕ್ಕೆ ಬರುತ್ತೆ. ಆಗ ನಮ್ಮ ನಾದವೂ ಕೂಡ ನಿಮಗೆ ಸುಶ್ರಾವ್ಯವಾಗಿ ಕೇಳಿಸುತ್ತೆ. ಉಸಿರಾಡಿ, ಒಂದೆರಡು ನಿಮಿಷ ಉಸಿರಾಡಿ ಎಲ್ಲರೂ ಲೀಲಾಜಾಲವಾಗಿ ಕುಳಿತುಕೊಳ್ಳಿ. ಒತ್ತಡಗಳು ಬೇಡ, ಒತ್ತಡಗಳು ಬೇಡ. ದೀರ್ಘವಾಗಿ ಉಸಿರಾಡಿ, ಉಸಿರನ್ನೇ ಗಮನಿಸಿ. ನಾನು ಹೇಗೆ ಹೊರಗಡೆಯಿಂದ ಪಡ್ಕೋತಾ ಇದ್ದೀನಿ, ಹೇಗೆ ಅದನ್ನು ಹೊರಗಡೆ ಬಿಡ್ತಾ ಇದ್ದೀನಿ ಅನ್ನೋದನ್ನು ಅಷ್ಟನ್ನೇ ಗಮನಿಸ್ತಾ ಹೋಗಿ, ಗಮನಿಸ್ತಾ ಹೋಗಿ, ಗಮನಿಸ್ತಾ ಹೋಗಿ, ಗಮನಿಸಿ. ಉಸಿರಾಟವನ್ನು ಗಮನಿಸಿ, ಗಮನಿಸಿ. ಯಾಕೆ ಉಸಿರಾಟವನ್ನು ಗಮನಿಸಬೇಕು ಅಂತಂದರೆ, ಎಲ್ಲ ಆಟಗಳಿಗಿಂತಲೂ ಉಸಿರಾಟ ಬಹಳ ದೊಡ್ಡದು. ಆ ಉಸಿರಾಟವೇ ಇಲ್ಲದೇ ಇದ್ದರೆ ಯಾವ ಆಟವನ್ನೂ ಕೂಡ ಆಡೋದಕ್ಕೆ ಸಾಧ್ಯ ಆಗಲ್ಲ. ಆ ಕಾರಣಕ್ಕೆ ಬುದ್ಧ ಆನಾಪಾನ ಸತಿಯನ್ನು ಜೀವನದ ಬೇರು ಅಂತ ಹೇಳಿದ್ದು.
ಅದೇ ಜೀವನದ ಸ್ವಾಸ್ಥ್ಯ. ಹಾಗಾಗಿ ಉಸಿರನ್ನು ಆಡ್ತಾ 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 ಹೋಗಿ ನಿಶ್ಶಬ್ದವನ್ನು ವಹಿಸಿ.
Hello check check hello, check check check. ಚೂರು reverb. Check
Ready, ready.
Check, check, hello, check, hello, hello, check.
2 3 4.
check.
Namo tassa bhagavato arahato samma sambuddhassa. Namo tassa bhagavato arahato samma sambuddhassa. Namo tassa bhagavato arahato samma sambuddhassa. Buddham Buddham saranam gacchami. Dhammam saranam gacchami. Sangham saranam gacchami.
Dutiyampi Buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi.
Saranagamanam paripuṇṇam.
Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ ಸಮಾಧಿಯಾಮಿ. ಸುರಾಮೇರಯ ಮಜ್ಜ ಪ್ರಮಾದಟ್ಠಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸಿಕ್ಖಾಪದಂ ಸಮಾಧಿಯಾಮಿ. ಸಿಕ್ಖಾಪದಂ ಸಮಾಧಿಯಾಮಿ. ಪಾಣಾತಿಪಾತ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಅದಿನ್ನಾದಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸುರಾಮೇರಯ ಮಜ್ಜ ಪಮಾದಟ್ಠಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸಿಕ್ಖಾಪದಂ ಸಮಾಧಿಯಾಮಿ. ಸಿಕ್ಖಾಪದಂ ಸಮಾಧಿಯಾಮಿ.
ಭಗವಾ ಅರಹಂ ಸಮ್ಮಾ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸುಗತೋ ಲೋಕವಿದೋ ಅನುತ್ತರೋ ಪುರಿಸ ಧಮ್ಮಸಾರಥಿ ಸತ್ತ ದೇವಾ ಮನುಸ್ಸಾಣಂ ಬುದ್ಧೋ ಭಗವಾತಿ.
ಬುದ್ಧಂ ಜೀವಿತ ಪರ್ಯಂತಂ ಶರಣಂ ಗಚ್ಛಾಮಿ.
ಯೇ ಚ ಬುದ್ಧ ಅತೀತಾ ಚ ಯೇ ಚ ಬುದ್ಧಾನಾಗತ ಪಚ್ಚುಪನ್ನಾ ಚ ಯೇ ಬುದ್ಧ ಅಹಂ ವಂದಾಮಿ ಸಬ್ಬದಾ.
ನತ್ತಿ ಮೇ ಶರಣಂ ಆನ್ಯೇ ಬುದ್ಧೋ ಮೇ ಶರಣಂ ವರಂ. ಏತೇನ ಸಚ್ಚವಜ್ಜೇನ ಹೋತು ಮೇ ಜಯಮಂಗಳಂ.
Uttamangeṇa vandehaṃ pādapaṃsuṃ varuttamaṃ. Buddhe yo kalito doso buddho khamatu taṃ mamaṃ.
Buddhaṃ jīvitapariyantaṃ saraṇaṃ gacchāmi. Ye ca buddhā atītā ca, ye ca buddhā anāgatā, paccuppannā ca ye buddhā, ahaṃ vandāmi sabbadā. Natthi me saraṇaṃ aññaṃ, buddho me saraṇaṃ varaṃ. Etena saccavajjena hotu me jayamaṅgalaṃ. Uttamaṅgena vandehaṃ pādapaṃsuṃ varuttamaṃ. Buddhe yo kalito doso buddho khamatu taṃ mamaṃ. Buddhaṃ jīvitapariyantaṃ saraṇaṃ gacchāmi. Buddhaṃ jīvitapariyantaṃ saraṇaṃ gacchāmi. Buddhaṃ jīvitapariyantaṃ saraṇaṃ gacchāmi. Svākkhāto bhagavatā dhammo sandiṭṭhiko akāliko ehipassiko opanayiko paccattaṃ veditabbo viññūhīti. Dhammaṃ jīvitapariyantaṃ saraṇaṃ gacchāmi. Ye ca dhammā atītā ca, ye ca dhammā anāgatā, paccuppannā ca ye dhammā, ahaṃ vandāmi sabbadā. Natthi me saraṇaṃ aññaṃ, dhammo me saraṇaṃ varaṃ. Etena saccavajjena hotu me jayamaṅgalaṃ. Uttamaṅgena vandehaṃ Maṃ ca tividhaṃ varaṃ. Dhamme yo khalito doso dhammo khamatu taṃ mamaṃ. Dhammaṃ jīvitapariyantaṃ saraṇaṃ gacchāmi. Dhammaṃ jīvitapariyantaṃ saraṇaṃ gacchāmi. Dhammaṃ jīvitapariyantaṃ saraṇaṃ gacchāmi. Supaṭipanno bhagavato sāvakasaṅgho. Ujupaṭipanno bhagavato sāvakasaṅgho. Ñāyapaṭipanno bhagavato sāvakasaṅgho. Sāmīcipaṭipanno bhagavato sāvakasaṅgho. Yadidaṃ cattāri purisayugāni aṭṭha purisapuggalā, esa bhagavato sāvakasaṅgho, sāvakasaṅgho, sāvakasaṅgho. Āhuneyyo pāhuneyyo dakkhiṇeyyo añjalikaraṇīyo anuttaraṃ puññakkhettaṃ lokassāti. Anuttaraṃ puññakkhettaṃ lokassāti. Anuttaraṃ puññakkhettaṃ lokassāti. Saṅghaṃ jīvitapariyantaṃ saraṇaṃ gacchāmi. Ye ca saṅghā atītā ca, ye ca saṅghā anāgatā, paccuppannā ca ye saṅghā, ahaṃ vandāmi sabbadā. Natthi me saraṇaṃ aññaṃ, saṅgho me saraṇaṃ varaṃ. Etena saccavajjena hotu me jayamaṅgalaṃ. Uttamaṅgena vandehaṃ saṅghañca tividhottamaṃ. Saṅghe yo khalito doso, saṅgho khamatu taṃ mamaṃ. Saṅghaṃ ಜೀವಿತಪರ್ಯಂತಂ ಶರಣಂ ಗಚ್ಛಾಮಿ. ಸಂಘಂ ಜೀವಿತಪರ್ಯಂತಂ ಶರಣಂ ಗಚ್ಛಾಮಿ. ಸಂಘಂ ಜೀವಿತಪರ್ಯಂತಂ ಶರಣಂ ಗಚ್ಛಾಮಿ. ಬಹುಜನಹಿತಾಯ ಬಹುಜನಸುಖಾಯ ಬಹುಜನಹಿತಾಯ ಬಹುಜನಸುಖಾಯ. ಸಾಧು ಸಾಧು ಸಾಧು.